Breaking news.
Sidlaghatta ತಾಲೂಕಿನಲ್ಲಿ ಉಚಿತ ಕಾನೂನು ಸೇವಾ ಕಾಯಿದೆ ಜಾರಿಗೆ ತರಲಾಗಿದೆ ಎಂದು ಹಿರಿಯ ಸಿವಿಲ್ ನ್ಯಾಯಾಧೀಶ ಡಿಆರ್ ಮಂಜುನಾಥ್ ತಿಳಿಸಿದರು. ಹಣದ ಕೊರತೆಯಿಂದ ಜನಸಾಮಾನ್ಯರು ಕಾನೂನು ಸೌಲಭ್ಯದಿಂದ ವಂಚಿತರಾಗಬಹುದು. ಅನಕ್ಷರಸ್ಥ ಹಾಗೂ ಬಡ ವರ್ಗದವರಿಗೆ ಉಚಿತ ಕಾನೂನು ಸೇವೆ ಸಿಗಬೇಕು ಎನ್ನುವ ಉದ್ದೇಶದಿಂದ ಉಚಿತ ಕಾನೂನು ಸೇವಾ ಕಾಯ್ದೆ ಜಾರಿಗೆ ತರಲಾಗಿದೆ ಎಂದು ಹಿರಿಯ ಸಿವಿಲ್ ನ್ಯಾಯಾಧೀಶ ಡಿಆರ್ ಮಂಜುನಾಥ್ ತಿಳಿಸಿದರು.
Legal Service Authorities Act main ಉದ್ದೇಶ ಏನಂದ್ರೆ, ಈಗ ದುಡ್ಡು ಮಾಡ್ಕೋತಾರೆ, ಅವ್ರ ಪರವಾಗಿ ಕೇಸ್ ನಡೆಸ್ಕೋತಾರೆ, ದುಡ್ಡಿದೆ, ಅವ್ರ ಹತ್ರ ಹಣ ಇದೆ, ತೊಂದರೆ ಇಲ್ಲ. ಈಗ ಸರ್ಕಾರಿ ಕಚೇರಿಗಳಿಗೆ ಹೋದ್ರೂ ಯಾರನ್ನೋ ಹಿಡಿದು ಕೆಲಸ ಮಾಡಿಸ್ಕೋತಾರೆ ಅವರು, ಸಮಸ್ಯೆ ಇಲ್ಲ. ಯಾರು ಹಣ ಇದ್ದಂಥವ್ರಿಗೆ ಮತ್ತು ವಿದ್ಯಾವಂತರುಗಳಿಗೆ ಅವ್ರಿಗೆಲ್ಲ ಅರ್ಥ ಆಗ್ತದೆ, ಮಾಡ್ತಾರೆ ಅವರು. ಈ ಹಣ ಇಲ್ಲದೆ ಇದ್ದಂಥವ್ರು, ಬಡವರು, ಅನಕ್ಷರಸ್ಥರು, ಈ ಹೆಣ್ಮಕ್ಳು ಅವರೆಲ್ಲ ಏನು ಮಾಡೋದು? ಈಗ ನಮಗೆ ನ್ಯಾ ಇನ್ನೊಬ್ಬನಿಂದ ಅನ್ಯಾಯ ಆಗಿರುತ್ತೆ, ಒಂದು ಕ್ರೈಮ್ ನಡೆದಿರ್ಬೋದು ಅಥವಾ ಒಂದು ಸಿವಿಲ್ ನೇಚರ್, ಒಂದು ಯಾವುದೋ ಪ್ರಾಪರ್ಟಿ ಡಿಸ್ಪ್ಯೂಟ್ ಇರ್ಬೋದು, ಗಂಡ ಹೆಂಡತಿ ಜಗಳ ಇರ್ಬೋದು, ಬೇರೆ ಯಾವ್ದಾರ ಸಣ್ಣ ಪುಟ್ಟ ಜಗಳಗಳಿರ್ಬೋದು, ಮತ್ತು ಸರ್ಕಾರಿ ಕಚೇರಿಗಳಲ್ಲಿ ಯಾವ್ದಾದ್ರು ಒಂದು ಸಣ್ಣ ಪುಟ್ಟ ಕೆಲಸ ಆಗುವಂಥದ್ದು ಇರುತ್ತೆ.
ಅಥವಾ ನಾವು ಹೊರಗಡೆ ಹೋಗಿ ಎಲ್ಲೇ ಕಾರ್ಯಕ್ರಮ ಮಾಡಿದ್ವಿ ವಿತಿನ್ ಜ್ಯೂರಿಸ್ಡಿಕ್ಷನ್ ಅಲ್ಲಿ ಕೂಡ ನ್ಯಾಯಮೂರ್ತಿಗಳು ಅದರಲ್ಲಿ ನೇರವಾಗಿ ಪಾಲ್ಗೊಂತಿರಲಿಲ್ಲ. ಈ ಒಂದು ಪ್ರಾಧಿಕಾರವನ್ನು, ಈ ಒಂದು ಕಾನೂನನ್ನು ಜಾರಿಗೆ ತಗೊಂಬರೋದ್ರ ಮುಖಾಂತರ ನ್ಯಾಯಮೂರ್ತಿಗಳ ಜೊತೆ ನ್ಯಾಯವಾದಿಗಳು ಕೂಡ ಹೋಗಬೇಕು, ಇದರ ಫಲಪ್ರದವಾಗಿ ಇದು ಎಫೆಕ್ಟಿಗೆ ಬರಬೇಕು ಅನ್ನುವಂಥ ಉದ್ದೇಶದಿಂದ ನಾವು ಗ್ರಾಮೀಣ ಭಾಗದಲ್ಲಿ ಅಥವಾ ಯಾವುದೇ ಎಲ್ಲಿ ಸಮಸ್ಯೆಗಳಿರ್ತವೋ ಆ ಕಡೆ ಕಾರ್ಯಕ್ರಮಗಳನ್ನು ವರ್ಷ ಕಾಲು ವರ್ಷದಲ್ಲಿ ಸುಮಾರು ಕಾರ್ಯಕ್ರಮಗಳನ್ನು ಈ ದಿನಾಚರಣೆಯ ಅಂಗವಾಗಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಎಲ್ಲೆಲ್ಲಿ ಸಮಸ್ಯೆ ಇರ್ತದೆ ಆ ಸಮಸ್ಯೆಗಳಿಗೆ ತಕ್ಕಂಗೆ ಕಾನೂನುಗಳನ್ನು, ಸಾಮಾನ್ಯ ಕಾನೂನನ್ನ ಜನರು.
ಇದ್ಯಾವುದನ್ನು ನಂಬಬೇಡಿ. ಕಾನೂನು ಸೇವಾದ ಕಾನೂನಿನಲ್ಲಿ ನಮಗೆ ಸಹಾಯ ಇದೆ. ಒಂದು ಲೋಕ ಅದಾಲತ್ತಲ್ಲಿ ಏನು ಮಾಡ್ತಾರೆ ಅಂತ ಎರಡು ಕಡೆ ಕಡೆಯವ್ರನ್ನ ಕರೆಸಿ ಅಲ್ಲಿ ಜಡ್ಜ್ ಸಾಹೇಬ್ರು ಇರ್ತಾರೆ, ವಕೀಲರು ಇರ್ತಾರೆ, ನಿಮ್ಮ ಪ್ರಕರಣವನ್ನು ಮಾತಾಡಿ ಅಲ್ಲೇ ರಾಜಿ ಸಂಧಾನದ ಮೂಲಕ ನಿಮ್ಗೆ ಅನುಕೂಲ ಮಾಡಿಕೊಳ್ಳುವಂಥ ಒಂದು ಒಳ್ಳೆಯ ಅವಕಾಶ ಇದೆ.
ಶಿಡ್ಲಘಟ್ಟ ತಾಲೂಕು ಕಾನೂನು ಸೇವಾ ಸಮಿತಿ ಹಾಗೂ ವಕೀಲರ ಸಂಘ ಮತ್ತು ತಾಲೂಕು ಆಡಳಿತ ಇವರ ಸಂಯುಕ್ತ ಆಶ್ರಯದಲ್ಲಿ ನಗರದ ನ್ಯಾಯಾಲಯದ ಸಂಕೀರ್ಣದಲ್ಲಿ ಸೋಮವಾರ ರಾಷ್ಟ್ರೀಯ ಕಾನೂನು ಸೇವಾ ದಿನಾಚರಣೆ ಅಂಗವಾಗಿ ಆಯೋಜಿಸಲಾಗಿದ್ದ ಕಾನೂನು ಅರಿವು ನೆರವು ಕಾರ್ಯಕ್ರಮದಲ್ಲಿ ಅವರು ಮಾತನಾಡಿದರು. ದೇಶದಲ್ಲಿ ನಾಗರಿಕರಿಗೆ ಕಾನೂನು ಮೂಲಭೂತ ಸೌಲಭ್ಯಗಳ ಬಗ್ಗೆ ಅರಿವು ಮೂಡಿಸುವಲ್ಲಿ ಮಾಧ್ಯಮಗಳು ಪ್ರಮುಖ ಪಾತ್ರ ವಹಿಸಬೇಕು. ಇಂದಿನ ಆಧುನಿಕ ಜಗತ್ತಿನಲ್ಲಿ ತಂತ್ರಜ್ಞಾನ ಬಹಳ ಮುಂದುವರೆದಿದ್ದು, ಕಾನೂನಿನ ಅರಿವು ಮೂಡಿಸುವಲ್ಲಿ ಮಾಧ್ಯಮಗಳ ಪಾತ್ರ ಪ್ರಮುಖವಾದದ್ದು ಎಂದು ಹೇಳಿದರು.
Kalpavriksha Arogyadhama health care centre. ನಮ್ಮಲ್ಲಿ ಬುದ್ಧಿಮಾಂದ್ಯತೆ, ಆಲ್ಝೈಮರ್ಸ್, ಪಾರ್ಕಿನ್ಸನ್ಸ್, ಮಾನಸಿಕ ಮತ್ತು ದೈಹಿಕ ಪುನರ್ವಸತಿ, ಪಾರ್ಶ್ವವಾಯು ಮುಂತಾದ ಸಮಸ್ಯೆಗಳಿಗೆ ವಾರದ ಎಲ್ಲಾ ದಿನಗಳಲ್ಲಿ ಚಿಕಿತ್ಸೆ ನೀಡಲಾಗುತ್ತದೆ. ಸುಂದರವಾದ ಪರಿಸರದಲ್ಲಿರುವ ನಮ್ಮ ಆರೋಗ್ಯ ಧಾಮವು ಸ್ವಚ್ಛ ಮತ್ತು ಉತ್ತಮವಾದ ಕೊಠಡಿಗಳನ್ನು ಹೊಂದಿದ್ದು ಶುಚಿಯಾದ ಊಟ, ವಸತಿಯ ವ್ಯವಸ್ಥೆ ಇದೆ. ನಿಮ್ಮೆಲ್ಲ ಸಮಸ್ಯೆಗಳಿಗೆ ನಮ್ಮಲ್ಲಿದೆ ಉತ್ತಮ ಪರಿಹಾರ. Kalpavriksha Arogyadhama health care centre, Kengeri, Mysuru road ಮತ್ತು ring road, Banaswadi. Mobile number nine four eight three three four two six nine five, nine six three two nine eight three six nine five, nine four four eight two four four six nine five. Another number nine four eight two three zero two six nine five.